ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಹೇಳಿದ್ರಿಪ್ಪ, ಇದೇ ಮಾತು ಯಾಕೆ ಹೇಳಿದ್ರಿ?
ಯಾಕೆ ಹೇಳಿದ್ರತಿ ಕೇಳಿದ್ರ, ಎಲ್ಲಾ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹಾ, ಹೇಳ ಹೇಳ.
ಅದಕ್ಕೆ ಇನ್ನೊಂದು ಮಾತು ಹಿಂಗ್ ಹೇಳ್ತಾರಲ್ಲ,
ಯಾರ್ರಿಪ್ಪ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ,
ಹೌದು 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 ಹೌದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕಮಾದೇವಿ ಮಾತನ್ನು ಹೇಳಿರಿಪ್ಪ. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರತಿ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹಾ, ಹೌದು ಹೌದು. ಇದು ಹೆಂಗ್ರಿ?
ಗಿಡ ನೋಡಕ್ ಬಹಳ ದೊಡ್ಡದದ,
ಕೈಯಾಗ ಬಡ್ಡಿ ಹಿಡ್ಸಲಾಗ್ಯದ,
ಒಂದು ದಿವಸ ಗಿಡದ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗೂ ಸಹಿತ ನೆರಳು ಕೊಟ್ಟಿಲ್ಲ, ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಸಣ್ಣ ಕಡ್ದು ಎಲ್ಲಿ ಹತ್ತದೈತಿ?
ಇನ್ನ ಹಸಿವಿದ್ದು ಫಲವೇನು ಹಯನವಿಲ್ಲ ದನಕ.
ಹೌದು,
ಆಕಳ ನೋಡಕ್ ಬಹಳ ದೊಡ್ಡದದ,
ಭಾರಿ ಉದ್ದದ.
ಕಿಲಾರಿ ಐತಿ, ಕೋಡು ನೋಡು ಸುದ್ದದ, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದ, ಬಾಯಾಗ ಹಲ್ಲ
ಹೌದು, ಅವರು ಸುದ್ದದ
ಕರೆ ಆಕಳ ಹಿಂಡಲಾಗ್ಯದ.
ಅಂತ ಆತ ನಮ್ಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಇರ್ಲಿಕ್ಕಿಲ್ಲ ಅವರು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದಾ? ಇದು ಹೆಂಗ್ರಿ?
ನೋಡಕ್ ಬಹಳ ಚಂದ ಕಾಣಿಸ್ಲಕತ್ತಾರ,
ಭಾರಿ ಸಿನಿಮಾ ನಟಿ ಕಣ್ಣ ಕಾಣ್ತಾರ.
ಕರೆ ಅವ್ರ ಬಲ್ಲಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕ್ಕಾರ ಗಾಳಿ ಹೇಳ್ತೀನಿ ನಿಮಗ.
ಎಷ್ಟೋ ಮಂದಿ ನನ್ನಪ್ಪ ಬೀರದೇವ್ರ ಗುಡಿಗೆ ನಮಸ್ಕಾರ ಮಾಡಕ್ ಬರ್ತಾರ, ಅವ್ರ ಮನಸ್ಸಿನೊಳಗ ಭಕ್ತಿ ಎಂಬುದು ಇರ್ಲಿ ಅಂದ್ರ ಅದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೌದಾ? ಹೇಳ್ಯಾರಲ್ರಿ.
ಅದಕ್ಕೆ ಇರ್ಲಿ ಮಾಡೋಣ.
ಇಲ್ರಿ.
ಯಾಕಂತ ಕೇಳಿದ್ರ, ಆ ಹೆಣ್ಮಕ್ಳ ಸಂಗಟ ಹಾಳಕ್ ನಮಗೂ ಅಂಜಿಕೆನೆ ಬರ್ಲಕತ್ತಾರ.
ಯಾಕ್ರಿ? ಅಬ್ಬಾ ಅಬ್ಬಾ, ಅದ್ಯಾಂಗ್ರಿ?
ಅದು ಹೆಂಗಂತ ಕೇಳಿದ್ರ, ಒಬ್ಬಾಕಿ ಹೆಣ್ಮಗಳು ಹೋಗಿ ಎಮ್ಮಿಗೆ ನಮಸ್ಕಾರ ಮಾಡ್ದಳತ್ತ,
ಹಾ, ಹೌದು. ಹಾ, ಎದಕ್ಕ?
ಎಮ್ಮಿಗೆ ನಮಸ್ಕಾರ ಮಾಡ್ದಳತ್ತ.
ಹೌದು, ಹೆಂಗ್ರಿಪ್ಪ?
ಅಲ್ಲಿ ಎಲ್ಲಾರು ಗೆಳತಿಯರು ಕೂತಿದ್ರು.
ಹಾ, ಏನಂತ?
ಕೇಳಿದ್ರ ಹೆಣ್ಮಗಳಿಗೆ, ಐ ಎಲ್ಲಾರು ಎತ್ತಿಗೆ ನಮಸ್ಕಾರ ಮಾಡ್ತಾರ, ಆಕಳಿಗೆ ನಮಸ್ಕಾರ ಮಾಡ್ತಾರ, ನೀ ಯಾಕೆ ಎಮ್ಮಿಗೆ ನಮಸ್ಕಾರ ಮಾಡ್ಲಕತ್ತಿದೆ ಅಂತ ಕೇಳಿದ್ರ ಅವ್ರು.
ಹೌದು, ಅಕ್ಕಿ ಏನ್ ಹೇಳಿದ್ರಿ?
ಆ ಎಮ್ಮಿಗೆ ನಮಸ್ಕಾರ ಮಾಡ್ಲಿಕ್ಕೆ ಏನ್ ಹೇಳೋದು ಅಂತ ಕೇಳಿದ್ರ, ಈ ಎಮ್ಮಿ ಈ ಎಮ್ಮಿ ಮಾನ್ಯ ನಮ್ಮ ಅತ್ತಿಗೆ ಎತ್ತಿ ಕಡೆದ ಅದಕ್ಕೆ ನಮಸ್ಕಾರ ಮಾಡ್ಲಕತ್ತೀನಿ ಅಂದಳ.
ಹಾ ಹಾ, ಎಮ್ಮಿ. ಹೌದಾ? ಇದು ನೋಡ್ಕಿ.
ಅದಕ್ಕೆ ಹೆಣ್ಮಕ್ಳು ಹಿಂಗಿರ್ತಾರ.
ಹೌದು, ಅವ್ರಿಗೆ
ಅವ್ರಿಗೆ ಅವರೇ ವೈರಿಗಳತ್ತಾರ.
ಹೌದು ಹೌದು.
ಅದಕ್ಕೆ ಇರ್ಲಿ, ನಮಗೆ ಹೆಂಗ್ ಸೇರ್ತಾರ ಅವರು?
ಹೌದು ಹೌದು, ಸೇರಲ್ರಿ ಅವರು.
ಸೇರಲ್ಲ ಅವ್ರು.
ಏ
ಅವ್ರಿಗೆ ನಾವ್ಯಾಕೆ ನಾವ್ಯಾಕೆ ಸೇರ್ಬೇಕು, ನಾವು ಸೇರಲ್ಲ ಅವ್ರಿಗೆ.
ಹೌದು ಹೌದು.
ಇರ್ಲಿ.
ಹಾ, ಇರ್ಲಿ.
ಅದಕ್ಕ ನೇರವಾಗಿ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ನಮ್ಮ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳೋದಲ್ಲ.
ನೇರವಾಗಿ ಹೌದು ಹೌದು. ಯಾರ ಪ್ರಶ್ನೆ ರೀ?
ಏನ್ ಕೇಳೋದು ಕೇಳಿದ್ರ, ಕೈಲಾಸದೊಳಗೆ ಯೋಗಿನಾದ ಅಮೋಘ ಸಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಹಾ, ಮಾಡುವ ಮಾಡುವ.
ಕೈಲಾಸದೊಳಗೆ ಇವನ ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಲಾಯ್ತು.
ಭಕ್ತಿ ಹೆಚ್ಚಾಗಿದ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹಾ, ಹೌದು, ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು ಹುಟ್ಟಿ ಬಂದ್ರು ಅಮೋಘಸಿದ್ಧ ಬರುವಂತ ಸಮಯದೊಳಗೆ ಮಳಿ ಕೀಲು ಬೆಳೆ ಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತೆ ಲೋಕಕ್ಕೆ ಬಂದ.
ಹಾ, ಹೌದು, ಬಂದ.
ಬಂದ ಮುಂದ ಮಾಯದ ಮಗ ಮಾದಲಿಂಗ ಗೊರ್ತ ಹಿಡಿದು ಪ್ರಸಾದ ಗಂಟು ಕೊಟ್ಟ.
ಹಾ, ಹೌದು, ಕೊಟ್ಟ.
ಯಾರು? ಅಮೋಘಸಿದ್ಧ.
ಅಮಾವಾಸ್ಯೆ ಮತ್ತೆ.
ಮಾಯದ ಮಗ ಮಾದಲಿಂಗ ಗೊರ್ತ ಹಿಡಿದು ಪ್ರಸಾದ ಗಂಟು ಕೊಟ್ಟ.
ಹಾ,
ತೇರ್ವಾಡ ಮಗರಾಯ ಗೊರ್ತ ಹಿಡಿದು ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ.
ಕರಣಿ ಮಲಕಾರ್ಸಿದ ಗೊರ್ತ ಹಿಡಿದು ನೇಮದ ಬೆತ್ತ ಕೊಟ್ಟ.
ಹೌದು,
ಇವ್ರು ಮೂರು ಮಂದಿ ಪುಣ್ಯದ ಮಕ್ಕಳು ಇಲ್ಲಿ ಬರಾಬರಿ ಆಯ್ತು.
ಬರಬರಿ ಆಯ್ತು.
ಇನ್ನು ನಾಲ್ಕು ಮಂದಿ ಹೊರಗಿನ ಮಕ್ಕಳು ಅವತಾರ ಅವತರಿಸಿದ ದೇವೇಂದ್ರ ಬಿಳಿ ಅನ್ಸಿದ್ದ ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಇವ್ಯಾರು? ಕಣ್ಣು ಮುತ್ತ.
ನಾಲ್ಕು ಮಂದಿ ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು ರೆಬಕಾದೇವಿ.
ಹೌದು, ರಮಕಾದೇವಿ.
ನಾಲ್ಕು ಮಂದಿ ಒಳಗ ಎರಡನೇ ಮಗ ಬಿಳಿಯನ್ ಸಿದ್ಧ.
ಹೌದು,
ಬಿಳಿಯನ್ ಸಿದ್ದನ ಹೊಟ್ಟಿಲೆ ಎರಡನೇ ಮಗ ಹೊನ್ನಮಳ ಸಿದ್ಧ.
ಹಾ, ತೋರಿಸಿದ್ದ.
ಎಷ್ಟನೇ ಮಗ?
ಎರಡನೇ ಮಗ.
ಎರಡನೇ ಮಗ ಹೊನ್ನಮಳ ಸಿದ್ಧ.
ಹೌದು, ಹಾ,
ಹೊನ್ನಮಳ ಸಿದ್ಧಂದು ಲಗ್ನ ಆಯ್ತು.
ಆಯ್ತು.
ಲಗ್ನ ಆದ ಕೂಡಲೇ ನಾಡು ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹೌದು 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 ಹೌದು.
ಮುತ್ತಿನ ಬಲಕ್ಕೆ ಬಂದು ಕೇಳ್ತಾನ ಮೊಮ್ಮಗ.
ಏನಂತ?
ಮೊಮ್ಮ ಏನ್ ಕೇಳ್ತಾನ ಅಂತ ಕೇಳಿದ್ರ, ಮುತ್ಯ ನಾನು ನಾಡು ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ಭಕ್ತರ ಉದ್ಧಾರ ಮಾಡ್ಬೇಕಲ್ಲಕತ್ತೀನಿ, ನಿನ್ನ ಕೈಯಾಗಿನ ಬೆತ್ತ ಕೊಡು ಮುತ್ಯ ಅಂತ ಕೇಳ್ದ.
ಹಾ, ಏ ಹೌದು, ಹಾ, ಹೌದು ಹೌದು. ಕೇಳ್ದ.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಯಪ್ಪ ಈ ಬೆತ್ತ ಬೇಡ ಅಂತ ಹೇಳ್ದ.
ಏನಂತ್ರಿ? ಹಾ, ಹೇಳ ಹೇಳ.
ಯಾಕೆ ಬೇಡ ಅಂತ ಕೇಳಿದ್ರ, ನನ್ನ ಕೈಯಾನ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರೆ ನಿನ್ನ ಹೊಟ್ಟಿಲಿ ಮಕ್ಕಳಾಗೋದಿಲ್ಲ, ಈ ಬೆತ್ತ ನಿನಗೆ ಬೇಡ ಅಂತ ಹೇಳ್ದ.
ಯಾಕ್ರಿ? ಹೌದು, ಬೇಡ ಅಂತ ಹೇಳ.
ಅವಾಗ ಹನುಮಳ ಹೋಗ್ಸಿದ ತಾನ, ಮುತ್ಯ ನನಗ ಮಕ್ಕಳಾಗ್ಲಿಕ್ಕೆ ಬಿಡಲ್ಲ ಯಾಕ, ನನಗ ಮಕ್ಕಳು ಬೇಡ, ಭಕ್ತರಿಗೆ ಮಕ್ಕಳಾದ್ರೆ ಸಾಕು, ಭಕ್ತರಿಗೆ ಸಿರ್ತಾನ ಸಿಕ್ಕರೆ ಸಾಕು, ಭಕ್ತರಿಗೆ ಉದ್ಧಾರ ಆದ್ರೆ ಭಕ್ತರು ಉದ್ಧಾರ ಆದ್ರೆ ಸಾಕು, ನಿನ್ನ ಕೈಯನ್ನು ಬೆತ್ತ ನನಗೆ ಬೇಕೇ ಬೇಕು ಮುತ್ಯ ಅಂತೇಳಿ ಹಠ ಮಾಡಿ ಮುತ್ಯನ ಕೈಯನ್ನು ಬೆತ್ತ ತಗೊಂಡ.
ಏನಂತ್ರಿ? ಹಾ, ಬೇಡ ಯಾಕ? ಹೌದು, ಬೇಡ. ಹೌದು, ಹಾ,
ಮುಂದೆ ನಿನ್ ಮಕ್ಕಳೇ ಆಗಲಿಲ್ಲ.
ಆಗ್ಲಿಲ್ಲ.
ಹೇಳಿದ ಮುತ್ಯ ಬೆತ್ತ ತಗೊಂಡ ಹೇಳಿದ.
ಹಾ ಹೇಳಿದ.
ಹಠ ಮಾಡಿ ಯಾವಾಗ ಮುತ್ಯನ ಕೈಯನ್ನು ಬೆತ್ತ ಇವತ್ತು ತಗೊಂಡು ನೋಡು, ಇವನಿಗೆ ಮುಂದೆ ಮಕ್ಕಳಾಗ್ಲಿಲ್ಲ.
ಹಾ ಹೌದು
ಮನ್ಯಾಗ ಅವನ ಹೆಂಡತಿಗೆ ಊರನ್ನ ಮಂದಿ ನಿಂದ್ಯಾಗ ಮಾತಾಡಕತ್ತರು.
ಹೌದು ಹೌದು
ಗೊಡ್ಡೆ ಅದಾಳ, ಬಂಜಿ ಅದಾಳ, ಒಟ್ಟಿನ ಕೊಡಬಾರ ನೋಡಬಾರ್ದು, ಸಣ್ಣ ಹೈದ ಗಿಡ ನೋಡಬಾರ್ದು, ಹುಟ್ಟು ಮಂದಿಯರ ಮುಖ ಮುಂಜಾನೆ ಅದು ನೋಡ್ಬಾರ್ದು ಅಂತೇಳಿ ಆ ಊರನ್ನ ಮಂದಿ ಚುಚ್ಚಿ ಆ ಹೊನ್ನಮೊಳಗೆ ಹೋಗ್ಸಿದ್ ಹೆಂಡತಿಗೆ ಮಾತಾಡಕತ್ತರು.
ಹೌದು ಹಾ ಹೌದು ಹೌದು.
ಅವಾಗ ಹೆಂಡತಿ ಬಂದು ಹೊನ್ನಮೊಳಗೆ ಹೋಗ್ಸಿದ್ ಗೊತ್ತಾಳ, ಈ ಬೆತ್ತದ ಸಲುವಾಗಿ ನಮಗ ಮಕ್ಕಳೇ ಆಗ್ಲಿಲ್ಲ.
ಏನಂತ? ಹೌದು
ಈ ಬೆತ್ತ ಈ ಬೆತ್ತ ಯಾವಾಗ ತಗೊಂಡು ಬಂದಿರ್ ನೋಡು, ಈ ಬೆತ್ತದ ಸಲುವಾಗಿ ನಮಗ ಮಕ್ಕಳೇ ಆಗಲ್ಲಾಗ್ಯಾವ.
ಹಾ ಹೌದು ಆಗಲ್ಲಗ್ಯವ.
ಮುತ್ಯನ ಬಳಿಯಕ್ ಹೋಗಿ ಏನಾರ ಮಾಡಿ ಒಂದೇ ಒಂದು ಫಲಸಂತನ ಬೇಡ್ಕೊಂಡು ಬರತ್ ಹೇಳಿದ್ರು.
ಹೇಳು.
ಅವ ಯಾಕಾಗಲ್ಲ ಅಂದ.
ಹೌದು ಹೌದು.
ಯಾಕಾಗಲ್ಲ ತಿಳ್ಕೊಂಡು ಹೊನ್ನಮೊಳಗೆ ಹೋಗ್ಸಿದ್ರು ಮುತ್ಯನ ಬಳಿಯಕ್ ಬಂದ.
ಬಂದ
ಬಂದು ಗುಡ್ಡಕ್ಕೆ ಬಂದತನ, ಮುತ್ಯ ನಾ ಎಲ್ಲ ಮಕ್ಕಳು ಬ್ಯಾಡ ಅಂದಿದ ಖರೆ, ಮನ್ಯಾಗ ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ, ಒಂದೇ ಒಂದು ಮಗು ಬೇಕಲ್ಲಕತ್ತಾಳ.
ಏನಂತ? ಹಾ ಹೌದು ಹಾ
ಮುತ್ಯ ನನಗ ಫಲಸಂತನ ಕೊಡುವಂತ ಕೇಳ್ದ.
ಕೇಳ.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಮೊದಲೇ ಹೇಳಿದ್ದು ನಾನು, ಈ ಬೆತ್ತ ಬ್ಯಾಡ, ಈ ಬೆತ್ತ ತಗೊಂಡ್ರೆ ನಿನ್ನ ಹೊಟ್ಟಿಲೆ ಮಕ್ಕಳಾಗುದಿಲ್ಲ ಅಂತ ಹೇಳಿದ್ರು ಕೂಡ ಹಠ ಮಾಡಿ ಬೆತ್ತ ತಗೊಂಡು ಹೋದಿ.
ಏನಂತ್ರಿ? ಹಾ ಏನಂತ? ಬೇಡ. ಹೌದು
ನೀ ಏನ್ ಮಾಡಿದ್ರು ಕೂಡ ನಿನ್ನ ಹೊಟ್ಟಿಲೆ ಫಲಸಂತನ ಆಗಲ್ಲ ಅಂತ ಹೇಳ್ದ ಅಮೋಘಸಿದ್ಧ.
ಹೌದಪ್ಪ ಹೌದು.
ಮುತ್ಯ ನಾ ಫಲಸಂತನ ಇರ್ಲಾರ್ದೆ ನಾ ಮನೆಗೆ ಹೋಗಲ್ಲ ಅಂತ ಹೇಳ್ದ.
ಹೇಳ.
ನನಗೊಂದು ಮಗು ಬೇಕಂದ.
ಹೌದು ಹೌದು.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಏ ನಿನಗ ಮಕ್ಕಳು ಇಲ್ಲ ಖರೆ, ನಿನ್ನ ತಮ್ಮಗೆ ಎಂಟು ಮಂದಿ ಮಕ್ಕಳು ಅದಾರ.
ಏನಂತ್ರಿ? ಖರೆ. ಹೌದು ಹೌದು.
ಯಾರಿಗೆ ಹೆಚ್ಚಾಗಿ ಸೇರಿಸಿದ್ದ.
ಹಾ
ನಿನ್ನ ಅಣ್ಣಗೆ ಎಂಟು ಮಂದಿ ಮಕ್ಕಳು ಅದಾರ, ಇಂದಾಪುರ ಬಳ್ಳೋಸಿದ್ದ.
ಅದಾರ. ಹೌದು ಹೌದು.
ಅವರು ಕೊಟ್ರ ತಗೊಂಡು ಬಾ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾಗಿ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂತ ಅಮೋಘಸಿದ್ಧ.
ಹೌದು, ಕೊಡ್ಲಿಕ್ಕೆ ಕಸೋದಿಲ್ಲ ಅಂತ ಹೇಳದ.
ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾರ್ದೆ ಕಸ್ಕೊಂಡು ಬಾ ಅಂತ ಹೇಳ್ದ.
ಹೌದು
ನಾ ನಿನ್ನ ಬೆನ್ನಿಗೆ ಇರ್ತೀನಿ ಅಂದ್ರ ಕೂಡಲೇನೆ ಆ ಧೈರ್ಯ ಬತ್ತು.
ಹೌದು.
ಮತ್ತೆ ಹಿಂಗ್ ಹೇಳೋಣಂದ್ರ ಬಳಕ ಧೈರ್ಯ ಬಂದ ಕೂಡಲೇನೆ ಅಚ್ಚೆಗಾಂಕ ಬಂದ.
ಬಂದ.
ಅಚ್ಚೆಗಾಂಕ ಬಂದು ಬಂದು ಸೀರಿಸಿದ ಕೇಳ್ತಾನ, ತಮ್ಮ ನಿನಗೆ ಎಂಟು ಮಂದಿ ಮಕ್ಕಳದಾರ, ನಿನಗ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಏನಂತ್ರಿ? ಹಾ ಅದಾರ. ಹೌದು ಹೌದು. ಕೇಳದ.
ಅವಾಗ ಅಚ್ಚೆಗಾಯಿ ಶೀಲಿಸಿದ್ ಹೇಳ್ತಾನ, ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ, ಮಗನಿಗೆ ಕೊಡಲ್ಲ ಕೇಳ್ದ.
ಏನಂತ್ರಿ? ಹಾ ಹ್ಯಾಂಗ ಕೊಡ್ಲಿ? ಕೇಳದ.
ಅಲ್ಲಿಂದ ಇಂದಾಪುರಕ್ಕೆ ಹೋದ.
ಹೌದು.
ಇಂದಾಪುರಕ್ಕೆ ಹೋಗಿ ಬಳ್ಳಾರ್ಸಿದ ಕೇಳ್ತಾನ, ಅಣ್ಣ ಕೇಳ್ತಾನ, ಅಣ್ಣ ನಿನಗೆ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಏನಂತ? ಹಾ ಅದಾರ. ಹೌದು ಹೌದು.
ಅವಾಗ ಇಂದಾಪುರ ಬಳ್ಳಾರ್ಸಿದ್ ಹೇಳ್ತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ಎಡೂರೇ ಕೇಳು, ಎಲ್ಲ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಮಾತ್ರ ಕೇಳಬೇಡ, ನಿನಗೆ ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಏನಂತ್ರಿ? ಯಾಕೆ? ಹಾ ಕೊಡಲ್ಲ ಅಂತ ಹೇಳ್ದ.
ಮಗ ಕೊಡಲ್ಲ ಅಂತ ಹೇಳ್ದ.
ಹಾ ಹೌದು.
ಹೆಂಗ್ ಮಾಡುದು? ಮುತ್ಯಾರ ಒಂದು ಮಾತು ಹೇಳೋಣ, ಕೊಟ್ರು ತಗೊಂಡು ಮಾತು ಹೇಳೋಣ, ಕೊಡ್ಲಿಲ್ಲ ಅಂದ್ರೆ ಹೇಳಾರ್ದೆ ಎತ್ಕೊಂಡು ಮಾತು ಹೇಳೋಣ.
ಹೇಳೋಣ ಹೇಳೋಣ.
ನಮ್ಮ ಅಣ್ಣ ಕೊಡಲ್ಲ ಏನ, ನಮ್ಮ ಅಣ್ಣನ ಮಗನಿಗೆ ನಮ್ಮ ಅಣ್ಣಗೆ ಹೇಳಲಾರ್ದೇನ ಎತ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡ್ದ.
ಹೌದು ಹೌದು. ಹಾ
ಆ ಇಂದಾಪುರ ಬುಳ್ಳೋಗ್ಸಿದ್ರ ಮಗ ಆ ಸಿದ್ದರಾಮಯ್ಯ ಅಂಗಳದಾಗ ಕೂಸ ಅಂಬಗಲ್ ಹಚ್ಚಿ ಆಳಕತ್ತಿತ್ತು.
ಹೌದು, ಕಾಣಿತ್ತು.
ಸಿದ್ದರಾಮಯ್ಯ ಸಣ್ಣವಿದ್ದ, ಅಂಬಗಲ್ ಹಚ್ಚಿ ಆಳಕತ್ತಿದ್ದ, ಅಂಬಗಲ್ ಹಚ್ಚಿ ಆಳಕತ್ತಿದ್ದ.
ಹಾ ಹೌದು. ಹಾ
ಇವನಿಗೆಲ್ಲ ಒಯ್ಬೇಕಂತ ಹೇಳ್ಕೊಂಡು ಸಿದ್ದರಾಮಯ್ಯ ಹೆಗಲದಾಗ ತಗೊಂಡು ಹೊನಮೋಳಿಗೆ ಹೋಗ್ಸಿದ, ಓಡ್ಕೊಟ್ಟು ಹೊಂಟ.
ಹೊಂಟ.
ಅಣ್ಣಗೆ ಹೇಳಿಲ್ಲ.
ಹೌದು ಹೌದು.
ಅಣ್ಣ ನೋಡ್ದ, ನೋಡತನ ನನ್ನ ತಮ್ಮಗ ನಾ ಎಷ್ಟು ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಕೇಳಲಿಲ್ಲಲ್ಲ, ನನ್ನ ಮಗನಿಗೆ ತಗೊಂಡು ಹೊಂಟಾನಲ್ಲಿವ, ನನ್ನ ಮಗನಿಗೆ ಮಾತ್ರ ನನ್ನ ತಮ್ಮನ ಬಳಿಯಕ್ಕೆ ಬಿಡಬಾರ್ದು ತಿಳ್ಕೊಂಡು ಇವನು ಬೆನ್ ಹತ್ತದ.
ನೋಡ್ದ ಏನಂತ? ಹೌದು. ಹಾ ಬೆನ್ ಹತ್ತದ ಹಿಂದ
ಹಿಂದೆ ಇವನು ಬೆನ್ ಹತ್ತದ, ಇಂದಾಪುರ ಬುಳ್ಳೋಸಿದ್ರ ಹೆಡತನು ಬೆನ್ ಹತ್ತದ್ರು.
ಹೌದು.
ಮೂರು ಮಂದಿ ಓಡಕತ್ರು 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 ಬೆಳಗಾವ್ ದಾಟದ್ರು, ಅತನಿ ದಾಟದ್ರು.
ದಾಟಿದ್ರು. ಹೌದು.
ಅತನಿ ದಾಟದ ಕೂಡಲೇ ಐನಾಪುರ ಬಳಿಯಕ್ಕೆ ಬಂದು ಒಂದು ಕೆರೆ ಹತ್ತು.
ಕೆರೆ ಹತ್ತು.
ಆ ಕೆರೆ ಬಳಿಯಕ್ಕೆ ನಿಂತು ಹೊನ್ನಮೊಳಗೆ ಹೋಗ್ಸಿದ್ರು. ಹೊಳ್ಳಿ ನೋಡ್ದ, ಅಣ್ಣ ವೈನಿ ಬೆನ್ ಹತ್ತಿದ್ರು, ಓಡಕತ್ತಿದ್ರು.
ಹಾ ಹೌದು. ಹಾ
ಅಣ್ಣ ವೈನಿ ಈ ಕೂಸಿ ನನ್ನ ಬಳಿಯಕ್ಕೆ ಬಿಡಲ್ಲ ಅಂತ ತಿಳ್ಕೊಂಡು ಹೆಗಲ ಮ್ಯಾಗಿರ್ತಕ್ಕಂಥ ಕೂಸಿ ಎತ್ತು ಒಯ್ದು ಹೊನ್ನಮೊಳಗೆ ಹೋಗ್ಸಿದ್ ಕೆರೆಯಾಗ ಒಕ್ಕಡ್ದ.
ಹೌದು.
ಎಲ್ಲಿ ಒಕ್ಕಡ್ದ?
ಕೆರೆಯಾಗ.
ಕೆರೆಯಾಗ ಒಕ್ಕಡ್ದ.
ಹೌದು.
ಕೆರೆಯಾಗ ಒಕ್ಕಡ್ದ. ಅಣ್ಣದ ತಮಗ್ ವಾದ ಇತ್ತು.
ಆಯ್ತು.
ಅವಾಗ ತಮ್ಮ ಹೇಳ್ತಾನ, ಅಣ್ಣ ನಿನ್ನ ಮಗನಿಗೆ ನೀ ಕರಿ, ಮೂರು ಮಾತು ಕರಿ, ನಿನ್ನ ಮಾತಿಗೆ ಬಂದಂದ್ರೆ ನೀ ತಗೊಂಡು ಹೋಗು, ನನ್ನ ಮಾತಿಗೆ ಬಂದಂದ್ರೆ ನಾ ತಗೊಂಡು ಹೋಗ್ತೀನಿ ಅಂತ ಹೊನ್ನಮೊಳಗೆ ಹೋಗ್ಸಿದಂದ.
ಏನಂತ? ಹಾ ಕರಿ, ಮೂರು ಮಾತು ಕರಿ. ಹೌದು ಹೌದು. ಅಲ್ಲ
ಕರೆ ತಂದೆ ಮೂರು ಮಾತು ಕರೆದ, ತಂದೆ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಯಾವಾಗ ಮೂರು ಮಾತು ಕರೆದು ಹೊನ್ನಮೊಳಗೆ ಹೋಗ್ಸಿದ ತನ್ನ ಕೈಯಾಗಿರ್ತಕ್ಕಂಥ ಬೆತ್ತ ಕೆರೆಗೆ ಹೋಗರ್ದ, ಅದೇ ಬೆತ್ತ ತಗೊಂಡು ಸಿದ್ದರಾಮಯ್ಯ ಕೆರೆಯನ್ನು ಮ್ಯಾಗ ಬಂದ. ಕೆರೆಯಂದು ಮ್ಯಾಗ ಬಂದ.
ಹಾ
ಬಂದು ಬಂದ ಕೂಡಲೇ ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆಲ್ಸಿದ್ದಕ್ಕೆ ನಾಮ ಬದಲಾಯ್ತು.
ಹೌದು ಹೌದು ಹೌದು.
ನಾಮ ಬದಲಾಯ್ತು. ಇಲ್ಲಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಏನ್ ಕೇಳೋದಂತ ಕೇಳಿದ್ರ, ಕೈಲಾಸದಿಂದ ಯೋಗಿನಾಥ ಮೋಕ್ಷಿದೇಶ್ವರ ಮಳಿಕೀಲು ಬೆಳಿಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಬಂದಿದ್ದ.
ಏನ್ರಿಪ್ಪ ಕ್ವಶನ? ಹಾ ಗಂಟ ಹಾ
ಇಲ್ಲಿ ಮಾಯದ ಮಗ ಮಾದಲಿಗೆ ಪ್ರಸಾದ ಗಂಟು ಕೊಟ್ಟಾನ, ತೇರ್ವಾಡ ಮಂಗ್ರ ಹೋಮದ ಕಂಬಳಿ ಕೊಟ್ಟಾನ, ಕರುಣಿ ಮರ್ಕಾಸಿದ ನೇಮದ ಬೆತ್ತ ಕೊಟ್ಟಾನ
ಕೊಟ್ಟಾನ ಕೊಟ್ಟಾನ. ಹೌದು ಹೌದು.
ಕೊಟ್ಟಾನ. ಇಲ್ಲಿ ಬಿಳಿಯಾನ್ಸಿದ್ರ ಮಗ ಎರಡನೇ ಮಗ ಹನುಮಳದ ವರ್ಷಿದನು ಮುತ್ತನ ಕೈಯನ್ನು ಬೆತ್ತ ಇಸ್ಕೊಂಡನ. ಈ ಮುತ್ತನ ಬೆಳಕಿನ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಎಲ್ಲಿಂದ ಬಂದಿತ್ತು? ಇಷ್ಟೇ.
ಹನುಮಳದ ವರ್ಷದ ಕೆರೆ ಕಡೆದಲ್ಲ ಬೆತ್ತ, ಆ ಬೆತ್ತ ಹಿಡ್ಕೊಂಡು ಮ್ಯಾಗ ಸಿದ್ದರಾಮಯ್ಯ ಮ್ಯಾಗ ಬಂದ ನೋಡು, ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಹಾ ಹಾ ಬಂದಿತ್ತು ಇಷ್ಟೇ.
ಆ ಒಂದು ಸಣ್ಣ ಪ್ರಶ್ನೆ ಅದು, ಇದೇನ್ ದೊಡ್ಡದಲ್ಲ, ಇದು ನಿಮ್ಮ ಮಠ ಮನೆಯವ್ರಿಗೆ ದೊಡ್ಡದೇನಲ್ಲ, ಸಣ್ಣ ಪ್ರಶ್ನೆ ಐತಿ.
ಹೌದು. ಹಾ ಬೇಡಲ್ಲ. ಹೇ ಹೇ. ಹೌದು.
ಆ ಈ ಪ್ರಶ್ನೆ ಅನ್ಸರ್ ಅವ್ರು ಹೇಳೇ ಹೇಳ್ತಾರಂತಕ್ಕಂಥದ್ದು ಆತ್ಮವಿಶ್ವಾಸ ಇಟ್ಟುಕೊಂಡು ಹೆಚ್ಚಿಗೆ ಮಾತುಗಳನ್ನ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಹೋಗ್ತದ.
ಇದು ಒಂದು. ಹೌದು. ಹಾ ಮುಂಚಿತವಾಗಿ
ಹೋಗೋಕ್ಕಿಂತ ಮುಂಚಿತವಾಗಿ ಒಂದು ವಿಷಯವನ್ನು ಇರಬೇಕಾಗ್ಯದ ಮರಣ.
ಏನ್ರಿಪ್ಪ
ಟೈಮರೇ ಬಾಳ ಆಗ್ಯದ.
ಹೌದು.
ಏನು ವಿಷಯ ಅಂತ ಕೇಳಿದ್ರ, ಜಗತ್ತಿನೊಳಗ ಪರಮೇಶ್ವರ ದೊಡ್ಡವದಾನು,
ಹಾ. ಹೌದು.
ಪಾರ್ವತಿ ದೊಡ್ಡಕ್ಕೆ ಅದಾಳು.
ಹೌದು.
ಆಯ್ತಾಯ್ತಾಯ್ತು. ಯಾಕಪ್ಪ ಒಂದು ಪ್ರಶ್ನೆ ಇರ್ತದ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆದೆ.
ಹಾ. ಹೌದು.
ಒಂದು ಖ್ಯಾಲಿ ಹಾಡಿ ನಮ್ಮ ಸರ್ಜರಿ ಕಲಾವಂತರಿಗೆ ಬಹಳ ಹೋಗ್ತದ.
ಹಾ. ಹೋಗಾರ ಹೋಗಾರ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
Okay okay.